ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಇವತ್ತು 26/7/2019 ಸಾಯಂಕಾಲ 6:35 PMಗೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿರುವಂತಹ ಮುಹೂರ್ತದ ವಿಶ್ಲೇಷಣೆ ಹಾಗೂ ಯಡಿಯೂರಪ್ಪನವರ ಜಾತಕದ ವಿಶ್ಲೇಷಣೆಯನ್ನು ನಾನಿವತ್ತು ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಈ ಸರ್ಕಾರ ಹೇಗಿರುತ್ತೆ, ಭದ್ರವಾಗಿರುತ್ತಾ, ಏನೇನು ಮುಹೂರ್ತದಲ್ಲಿ ದೋಷಗಳಿದೆ, ಅಥವಾ ಯಡಿಯೂರಪ್ಪನವರ ಜಾತಕದಲ್ಲಿ ಯೋಗ ಇದೆಯಾ ಅನ್ನುವಂಥ ವಿಚಾರಗಳನ್ನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮುಹೂರ್ತ ಅಂತಂದಾಗ ಪಂಚಾಂಗ ಶುದ್ಧಿ ಇರಬೇಕು. ನೀವು ಯಾವುದೇ ಒಂದು ಮದುವೆಗಳಾಗಿರಲಿ, ನಾಮಕರಣ ಆಗಿರಲಿ, ಅಥವಾ ಗೃಹ ಪ್ರವೇಶದ ವಿಚಾರಗಳಾಗಿರಲಿ, ಆವಾಗ ನೀವೇನು ಮಾಡ್ತೀರಿ, ಮುಹೂರ್ತ ನೋಡಿನೇ ನೀವೇನು ಮಾಡ್ತೀರಿ, ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡ್ತೀರಿ. ಹಿಂದಿನ ಕಾಲದಲ್ಲೂ ರಾಮಾಯಣದಲ್ಲಿರ್ಬೋದು, ಮಹಾಭಾರತದಲ್ಲಿರ್ಬೋದು, ಯಾವಾಗಲೇ ಆಗಲಿ ಯಾವುದೇ ಒಬ್ಬ ಮಹಾರಾಜ ಆಗಿರ್ಬೋದು, ಅವರು ಒಂದು ಸ್ಥಾನಮಾನವನ್ನು ತಗೋಬೇಕಾದ್ರೆ ಅಥವಾ ರಾಜ್ಯದ ಅಧಿಕಾರ ಮಹಾರಾಜ ಆಗಬೇಕಾದ್ರೆ ಅಥವಾ ರಾಜನಾಗಬೇಕಾದ್ರೆ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಮುಹೂರ್ತವನ್ನು ನೋಡಿ ಅವರಲ್ಲೇ ಇರುವಂತಹ ರಾಜ್ಯದಲ್ಲಿರುವಂತಹ ರಾಜ ಜ್ಯೋತಿಷಿಗಳನ್ನು ಕೇಳಿ ಮುಹೂರ್ತವನ್ನು ನೋಡಿ ಅವರೇನು ಮಾಡ್ತಾಯಿದ್ರು, ಅವರ ಪದವಿಯನ್ನು ಸ್ವೀಕಾರ ಮಾಡ್ತಾಯಿದ್ರು. ಅದಕ್ಕೆ ಮುಹೂರ್ತ ಅನ್ನೋದು ಟೈಮ್ is very important. ಅದಕ್ಕೆ ನಿಮ್ಮಲ್ಲಿ ನಿಮ್ಮ ಜಾತಕವನ್ನು ನೋಡ್ಬೇಕಾದ್ರೆ ನಾವೇನು ಹೇಳ್ತೀವಿ, ನಿಮ್ಮ ಬರ್ತ್ ಟೈಮ್ ಏನು. ಹಾಗೆ ಈಗ ಯಡಿಯೂರಪ್ಪನವರು ಈಗ ಪ್ರಮಾಣ ವಚನ ಇವತ್ತಿನ ದಿನ 26/7/2019 ಶುಕ್ರವಾರ ಸಾಯಂಕಾಲ 6:35 PMಗೆ ಅವರು ಪ್ರಮಾಣ ವಚನ ತಗೊಂಡಿರುವಂಥ ಸಮಯ ಹೇಗಿದೆ. ಯಾಕೆಂದರೆ ಪಂಚಾಂಗ ಶುದ್ಧಿ ಅಂತಂದಾಗ ಏನು ನೋಡ್ತೀವಿ, ತಿಥಿ, ವಾರ, ಯೋಗ, ಕರಣ, ನಕ್ಷತ್ರ, ಹೀಗೆ ಪಂಚಾಂಗ 5 ಶುದ್ಧಿಯಾಗಿರಬೇಕು. ಇವತ್ತು ಇವರು ತಗೊಂಡಿರುವಂತಹ ವಾರ ಬಂದು ಶುಕ್ರವಾರ, ವಾರ ಓಕೆ, ಶುಕ್ರವಾರ ಶುಭವಾರ, ತಿಥಿ ನವಮಿ ತಿಥಿ, ಯೋಗ ಮತ್ತು ಕರಣ, ಇವೆಲ್ಲನೂ ಸಹ ನಾವು ಮಕರ ಲಗ್ನದಲ್ಲಿ ತಗೊಂಡಿದ್ದಾರೆ. ಇವತ್ತು ಗಂಡ ಅಂದರೆ ಅಶುಭ ಯೋಗ, ಗರಿಜ ಕರ್ಣ, ಇದು ಗರಿಜ ಕರ್ಣ ಅನ್ನುವಂಥದ್ದು ಮಧ್ಯಮ ಫಲದಾಯಕ ಕರ್ಣ. ಇದು ಭರಣಿ ನಕ್ಷತ್ರದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆದರೆ ಈಗ ನೋಡಿ, ನಾವು ಜಾತಕವನ್ನು ಇವತ್ತಿನ ಮುಹೂರ್ತದ ಸಮಯ ನೋಡಿದಾಗ ಇವರು ಪ್ರಮಾಣ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ತಗೊಂಡಿರುವಂಥ ಮುಹೂರ್ತ ಮಕರ ಲಗ್ನ. ಮಕರ ಲಗ್ನಾಧಿಪತಿ ವ್ಯಯಸ್ಥಾನದಲ್ಲಿ ಅಂದರೆ 12ನೇ ಮನೆಯಲ್ಲಿದ್ದು ಮಕರ ಲಗ್ನಕ್ಕೆ ಕಾರಕ ಗ್ರಹನಾದ ರವಿಯು ಕೇಂದ್ರದಲ್ಲಿ ಸಪ್ತಮದಲ್ಲಿರುವುದರಿಂದ ಏನಾಗುತ್ತೆ, ರಾಹು ಆರನೇ ಮನೆಯಲ್ಲಿರೋದರಿಂದ, ಚಂದ್ರನಿಂದ ತೃತೀಯದಲ್ಲಿ ರಾಹು ಇರೋದ್ರಿಂದ ಇವ್ರಿಗೇನಾಗುತ್ತೆ ಅಂದರೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂತಹ ಲಕ್ಷಣಗಳಿರುತ್ತೆ. ಆಮೇಲೆ ಈಗ ಬಹಳ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಶತ್ರುಗಳಿಂದ ಅನೇಕ ತೊಂದರೆಗಳು ಆದರೂ ಸಹ ಇವರು ಗೆಲ್ಲುವಂತಹ ಪರಿಸ್ಥಿತಿ. ಯಾಕೆಂದರೆ ರಾಹು ಲಗ್ನದಿಂದ ಆರನೇ ಮನೆ ಮತ್ತು ಚಂದ್ರನಿಂದ ಮೂರನೇ ಮನೆ ಇರೋದ್ರಿಂದ ತುಂಬ ಧೈರ್ಯವಾಗಿ ಮತ್ತು ಚತುರತೆಯಿಂದ ಇವರೇನು ಮಾಡ್ತಾರೆ, ಸರ್ಕಾರವನ್ನು ನಡೆಸಬೇಕಾಗುತ್ತೆ. ಆದರೂ ಸಹ ಈ ಮುಹೂರ್ತ ಅಷ್ಟೊಂದು ಶುಭ ಅಲ್ಲ. ಈ ಮುಹೂರ್ತದಲ್ಲಿ ಇವರಿಗೆ ಸದಾ ಮಾನಸಿಕವಾಗಿ ಆತಂಕ, ಯಾವಾಗಲೂ ಸಹ ಸಪ್ತಮದಲ್ಲಿ ಅನೇಕ ಗ್ರಹಗಳಿದ್ದಾವೆ. ಅಂದರೆ ಸಪ್ತಮದಲ್ಲಿ 4 ಗ್ರಹಗಳಿದ್ದಾವೆ. ಬುಧ ಗ್ರಹ, ಶುಕ್ರ ಗ್ರಹ, ರವಿ ಗ್ರಹ ಮತ್ತು ಮಂಗಳ ಗ್ರಹ. ಈ 4 ಚತುರದಲ್ಲಿರೋದ್ರಿಂದ ಅಂದರೆ ಅನೇಕ, ಅಂದರೆ ಇವರು ಯಾರ ಜೊತೆಗೆ ವಿರುದ್ಧವಾದಂಥ ಪಕ್ಷಗಳಿದೆ, ಆಪೋಸಿಟ್ ಪಕ್ಷಗಳಿದೆ, ಅಥವಾ ಇವ್ರ ಪಕ್ಷದಲ್ಲಿರುವಂತಹ ಜನಗಳಿಂದಲೇ ಅನೇಕ ಕಿರುಕುಳಗಳು ಇವರು ಅನುಭವಿಸ್ಬೇಕಾಗುತ್ತೆ. ಅವ್ರನ್ನೆಲ್ಲರನ್ನು ಸಮಾಧಾನ ಮಾಡಿಕೊಂಡು ಸರ್ಕಾರ ನಡೆಸಬೇಕಾದಾಗ ಇವ್ರಿಗೆ ಅನೇಕ ಸ್ವಲ್ಪ ಅಡೆತಡೆಗಳು, ಕಷ್ಟಗಳು ಆಗುವಂತಹ, ಅಂದರೆ ಏನಾಗುತ್ತೆ ಕಷ್ಟ ಅಂದರೆ ಸದಾ ದಿನ ಅಭದ್ರತೆ, ಭದ್ರತೆ ಇರಲ್ಲ. ನಾನು ಸರ್ಕಾರ 5 ವರ್ಷ ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂದರೆ ಯಾವಾಗಲೂ ಆತಂಕ, ಏನಾಗುತ್ತೋ, ಯಾವಾಗಲೂ ಪಕ್ಷದಲ್ಲೇ, ಸ್ವಂತ ಪಕ್ಷದಲ್ಲೇ ಸ್ವಲ್ಪ ಕಿರಿಕಿರಿಗಳಾಗುವಂಥದ್ದು, ಮಾನಸಿಕವಾಗಿ ಕಿರಿಕಿರಿ ಆಗುವಂಥದ್ದು, ಅನಾರೋಗ್ಯ ತೊಂದರೆಗಳಾಗುವಂಥದ್ದು. ನಾನು ಇದೆಲ್ಲ ಆಗಲಿ ಅಂತ ಬಯಸ್ತಾ ಇಲ್ಲ. ಈ ಮುಹೂರ್ತದ ದೋಷಗಳನ್ನು ಯಡಿಯೂರಪ್ಪನವರು ಏನು ಮಾಡಬೇಕು, ಪರಿಹಾರವನ್ನು ಮಾಡ್ಕೋಬೇಕು. ಯಾವುದೇ ಸರ್ಕಾರ ಆಗಲಿ ಭದ್ರತೆಯಾಗಿದ್ದಾಗ ಕರ್ನಾಟಕದ ಜನತೆ ಭದ್ರವಾಗಿರ್ತಾರೆ. ರಾಜ ಚೆನ್ನಾಗಿದ್ದರೆ ಪ್ರಜೆಗಳು ಚೆನ್ನಾಗಿರ್ತಾರೆ. ಅಂದರೆ ರಾಜಕೀಯ ಪಕ್ಷ, ಇವತ್ತಿನ ಒಂದು ಪಕ್ಷ ಯಾವುದು, ಒಬ್ಬ ಮುಖ್ಯಮಂತ್ರಿಗಳು ಅವರು ಭದ್ರವಾಗಿ ಸರ್ಕಾರವನ್ನು ನಡೆಸ್ತಾ ಇದ್ದಾಗ ಅದೇನಾಗುತ್ತೆ, ಕಂಟಿನ್ಯೂಸ್ ಆಗಿ ಆಗುತ್ತೆ. ಯಾಕಂದರೆ ಯಡಿಯೂರಪ್ಪ ಅವರು ಜನ್ಮ ತಾರೀಕು ಬಂದು 27/2/1943. ಅಂದರೆ ಇವರು ನಕ್ಷತ್ರ ಬಂದು ಅನುರಾಧ ನಕ್ಷತ್ರ. ಇವರಿಗೆ 4/11/2019ರಿಂದ ಇವ್ರಿಗೆ ಗುರುಬಲ ಬರುತ್ತೆ. ಯಾರ್ಯಾರು ವೃಶ್ಚಿಕ ರಾಶಿಯ ಜಾತಕರಿದ್ದಾರೆ ಅವ್ರಿಗೆಲ್ಲ ಗುರುಬಲ ಬರುತ್ತೆ ಅಂತ ನಾನು ಮತ್ತೊಂದು ಬೇರೆ ವಿಡಿಯೋನು ಮಾಡಿದ್ದೀನಿ, ನೀವು ಆ ವಿಡಿಯೋವನ್ನು ಸಹ ನೋಡ್ಬೋದು. ಇವ್ರಿಗೆ ಚಂದ್ರ ದೆಸೆ ಮತ್ತು ಶುಕ್ರ ಭುಕ್ತಿ ನಡೀತಾ ಇರೋದ್ರಿಂದ ಮತ್ತು ಇವ್ರಿಗೆ ಗುರುಬಲ ಬರೋದ್ರಿಂದ ಅಂದರೆ ನವೆಂಬರ್ವರೆಗೂ ಇವ್ರಿಗೆ ಸ್ವಲ್ಪ ಕಷ್ಟಗಳಿರುತ್ತೆ, ಅನೇಕ ಅಡೆತಡೆಗಳು, ತೊಂದರೆಗಳಿರುತ್ತೆ. ಇವ್ರಿಗೆ ಗುರುಬಲ ಈಗಿರುವಂಥ ಮುಹೂರ್ತದ ಪ್ರಕಾರ ಗುರು ಏಕಾದಶ ಸ್ಥಾನದಲ್ಲಿ ಲಾಭ ಸ್ಥಾನದಲ್ಲಿದ್ದಾನೆ ಅನ್ನೋ ಒಂದೇ ಒಂದು ಕಾರಣ, ಮತ್ತು ಕಾರಕ ಗ್ರಹ ರವಿ ಕೇಂದ್ರದಲ್ಲಿದ್ದರೂ ಸಹ ಜಲತತ್ವದಲ್ಲಿರೋದ್ರಿಂದ ಅಷ್ಟೊಂದು ಬಲ ಇಲ್ಲ.
ಈ ಲಗ್ನಕ್ಕೆ ಲಗ್ನಾಧಿಪತಿನೂ ಸಹ ವ್ಯಯಸ್ಥಾನದಲ್ಲಿದ್ದು ಶನಿ ಮತ್ತು ಕೇತುವಿನ ಜೊತೆ, ಶನಿ ಮತ್ತು ಕೇತು ಇಬ್ಬರೂ ಸಹ ಯುತಿಯಾಗಿರೋದ್ರಿಂದ ವ್ಯಯಸ್ಥಾನದಲ್ಲಿ ಸ್ವಲ್ಪ ಕಷ್ಟಗಳು, ಆರೋಗ್ಯದ ತೊಂದರೆಗಳಾಗುತ್ತೆ. ಇದೆಲ್ಲ ಆಗಬಾರ್ದು ಅಂದರೆ ಅವರು ನವಗ್ರಹ ಹೋಮವನ್ನು ಮಾಡಬೇಕು, ಗಣಪತಿ ಹೋಮವನ್ನು ಮಾಡಬೇಕು, ದುರ್ಗಾ ಹೋಮವನ್ನು ಮಾಡಿ ಈ ಮುಹೂರ್ತದ ದೋಷವನ್ನು ಪರಿಹಾರ ಮಾಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ನಾವೆಲ್ಲರೂ ಸಹ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಒಂದು ಸರ್ಕಾರ ಭದ್ರವಾಗಿತ್ತು ಅಂದರೆ ಜನಗಳೆಲ್ಲ ಕರೆಕ್ಟಾಗಿರ್ತಾರೆ. ಏನಂದರೆ ಮತ್ತೆ ಮರು ಎಲೆಕ್ಷನ್ ಮರು ಎಲೆಕ್ಷನ್ ಆಗ್ತಾ ಇದ್ರೆ ಏನಾಗುತ್ತೆ, ಜನಗಳ ದುಡ್ಡು ಅಂದರೆ ನಾವೆಲ್ಲ ಕಟ್ಟಿರುವಂಥ ಟ್ಯಾಕ್ಸ್ ದುಡ್ಡು, ಜನಗಳ ದುಡ್ಡು ಏನಾಗುತ್ತೆ, ವ್ಯಯ ಆಗುತ್ತೆ. ಅದಕ್ಕೆ ಸರ್ಕಾರ ಭದ್ರವಾಗಿರಬೇಕು. ಆದರೆ ಈಗ ಕೊಟ್ಟಿರುವಂಥ ಮುಹೂರ್ತ ಅಷ್ಟು ಚೆನ್ನಾಗಿಲ್ಲ, ಆದರೂ ಕೆಲವೊಂದು ವಿಚಾರದಲ್ಲಿ ಪರವಾಗಿಲ್ಲ. ಆದರೂ ಸಹ ಯೋಗ ಅಷ್ಟು ಅಶುಭ ಯೋಗ, ಇದು ಗಂಡ ಯೋಗ ಅದು, ಮತ್ತು ಗರಿಜ ಕರ್ಣ ಅನ್ನುವಂಥದ್ದು ಅದು ಮಧ್ಯಮ ಫಲದಾಯಕವಾದಂಥ ಕರ್ಣ. ಮತ್ತು ಈಗ ಈ ಅಶುಭ ಯೋಗನೂ ಇರೋದ್ರಿಂದ ಮತ್ತು ಈ ಭರಣಿ ನಕ್ಷತ್ರದಲ್ಲಿ ಅಷ್ಟೊಂದು ಶುಭ ಕಾರ್ಯಗಳನ್ನ ಮಾಡಬಾರ್ದು. ಅದಕ್ಕೆ ಈ ಎಲ್ಲ ಪರಿಹಾರಗಳನ್ನ ಮಾಡ್ಕೋಬೇಕು. ನವಗ್ರಹ ಹೋಮ ಮಾಡಬೇಕು, ಗಣಪತಿ ಹೋಮ ಮಾಡಬೇಕು, ದುರ್ಗಾ ಹೋಮಗಳನ್ನ ಮಾಡಬೇಕು. ಹೀಗೆಲ್ಲ ಪರಿಹಾರಗಳ ಮಾಡಿಕೊಂಡು ಮನೆ ದೇವ್ರನ್ನ ಚೆನ್ನಾಗಿ ಪ್ರಾರ್ಥನೆಗಳು ಮಾಡ್ಕೋಬೇಕು. ಆವಾಗ ಈ ಮುಹೂರ್ತದ ದೋಷ ಅನ್ನೋದು ಸ್ವಲ್ಪ ಪರಿಹಾರ ಆಗುತ್ತೆ. ಯಾಕೆಂದರೆ ಮುಹೂರ್ತದಲ್ಲೂ ದೋಷ ಮತ್ತು ಇವರಿಗೆ, ಯಾಕೆಂದರೆ ಯಡಿಯೂರಪ್ಪನವರಿಗೆ ಗುರುಬಲ ಬರುವಂಥದ್ದು 4/11/2019ರಿಂದ 20/11/2020ವರೆಗೂ ಇವರು ಜಾತಕಕ್ಕೆ ಗುರುಬಲ ಬರುತ್ತೆ. ಲಗ್ನ ಇವರು ಧನುರ್ಲಗ್ನ, ಧನುರ್ಲಗ್ನಕ್ಕೇನೆ ಲಗ್ನಾಧಿಪತಿ ಧನಸ್ಸು ರಾಶಿಗೆ ಬಂದಾಗ ಇವ್ರಿಗೆ ಏನಾಗುತ್ತೆ, ತುಂಬ ಪವರ್ ಅನ್ನೋದು ಬರುತ್ತೆ. ಅವ್ರು ಹೇಳಿದ್ದಂತೆ ನಡಿಬೇಕು, ಮಿತ್ರರನ್ನೆಲ್ಲ ಆಪೋಸಿಟ್ ಪಾರ್ಟಿಯವ್ರನ್ನೆಲ್ಲ ಕಂಟ್ರೋಲ್ ಮಾಡುವಂಥ ಶಕ್ತಿ ಬರುತ್ತೆ. ಈಗ ಈ ಮುಹೂರ್ತ ಮತ್ತು ಯಡಿಯೂರಪ್ಪರ ಜಾತಕ ನೋಡಿದ್ರೆ ಕೃಷಿ ಮತ್ತು ರೈತರಿಗೆ ಅನೇಕ ಅನುಕೂಲಗಳಾಗುವಂಥದ್ದು, ಸ್ತ್ರೀಯರಿಗೆ ಅಂದರೆ ಮಾತೆಯರಿಗೆ, ಮಹಿಳೆಯರಿಗೆ ಅನೇಕ ಸ್ಕೀಮ್ಸ್ ಬಂದು ಸ್ತ್ರೀಯರಿಗೆ ಅನುಕೂಲವಾಗುವಂತಹ ಲಕ್ಷಣ ಈ ಸರ್ಕಾರದಿಂದ ಕರ್ನಾಟಕ ರಾಜ್ಯದಲ್ಲಿರುವಂಥ ಸ್ತ್ರೀ ಅಂದರೆ ಮಹಿಳೆಯರಿಗೆ ಅನುಕೂಲಗಳಾಗುವಂತಹ ಸ್ಕೀಮ್ ಬರುವಂಥದ್ದು. ಆಮೇಲೆ ಚಿಕ್ಕ ಚಿಕ್ಕ ಗ್ರೀನ್ ಗಿಡಗಳು, ಯಾಕೆ ಅಂದರೆ ಚಂದ್ರನಿಂದ ಚತುರ್ಥದಲ್ಲಿ ಬುಧ ಈ ಮುಹೂರ್ತದಲ್ಲಿ ಇರೋದ್ರಿಂದ ಏನಾಗುತ್ತೆ, ಚಿಕ್ಕ ಚಿಕ್ಕ ಗಿಡಗಳು ಅಂದರೆ ಕೃಷಿಕರು, ರೈತರುಗಳಿಗೆ ಅನುಕೂಲ ಈ ಸರ್ಕಾರ ಅನ್ನೋದು ಮಾಡಿಕೊಡುತ್ತೆ. ಯಾಕೆಂದರೆ ರೈತ ಚೆನ್ನಾಗಿದ್ರೆ ರೈತನೇ ನಮ್ಮ ಭಾರತ ದೇಶದ ಬೆನ್ನೆಲುಬು. ರೈತ ಚೆನ್ನಾಗಿದ್ರೆ ನಾವೆಲ್ಲ ಏನೇ ಕಂಪ್ಯೂಟರ್ ಇರ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರಬೇಕು, ಊಟ ಮಾಡೋಕ್ಕೆ ನಾವು ಮಾತ್ರೆ ತಿಂದು ಹೊಟ್ಟೆನ ತುಂಬಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ರೈತ ಚೆನ್ನಾಗಿರಬೇಕು. ಈ ಸರ್ಕಾರದಿಂದ ರೈತರಿಗೆ ಅನುಕೂಲಗಳಾಗುವಂಥದ್ದು. ಮತ್ತು ಈ ಸರ್ಕಾರ ಈಗ ಯಡಿಯೂರಪ್ಪನವರ, ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಯಡಿಯೂರಪ್ಪನವರ ಸರ್ಕಾರ ಸ್ತ್ರೀಯರಿಗೆ ಅನುಕೂಲಗಳನ್ನು ಮಾಡಿಕೊಡುತ್ತೆ. ನಾವೆಲ್ಲ ಪ್ರಾರ್ಥನೆ ಮಾಡಿಕೊಳ್ಳೋಣ. ಯಾಕೆಂದರೆ ನಾವು ಎಲ್ಲ ಯಾವುದೇ ಒಂದು ಪಕ್ಷ ಆಗಲಿ ಭದ್ರವಾಗಿರಬೇಕು. ಆವಾಗ ಅನೇಕ ಮರು ಎಲೆಕ್ಷನ್ ಮತ್ತು ಈ ಇವರಲ್ಲೇ ವ್ಯತ್ಯಾಸಗಳಾಗ್ತಾ ಇದ್ದಾಗ, ಮತ್ತು ಈಗ ಯಾಕೆಂದರೆ ಕೆಲವೊಂದು MLAಗಳಾಗಿರ್ಬೋದು ಅಥವಾ ಅವರಿಗೆ ಇಂಟ್ರೆಸ್ಟ್ ಇಲ್ಲದೆ ಇರುವಂಥ ಜನಗಳಿಂದ ಮತ್ತು ಆಪೋಸಿಟ್ ಶತ್ರು ಜನಗಳಿಂದ ಎಷ್ಟೇ ಕಿರಿಕಿರಿಗಳಾದರೂ ಚಂದ್ರನಿಂದ ತೃತೀಯದಲ್ಲಿ ರಾಹು ಇರೋದ್ರಿಂದ ಮತ್ತು ಲಗ್ನದಿಂದ ಷಷ್ಠಮ ಭಾವದಲ್ಲಿ ರಾಹು ಇರೋದ್ರಿಂದ ಇವರೆಲ್ಲರ ಮೇಲೂ ಸಹ ವಿಜಯವನ್ನು ಪ್ರಾಪ್ತಿಯಾಗಿ ಸರ್ಕಾರ ನಡೆಸ್ಕೊಂಡು ಹೋಗುವಂಥ ಧೈರ್ಯ ಮತ್ತು ಶಕ್ತಿ ಅನ್ನೋದು ಇವರಿಗೆ ಪ್ರಾಪ್ತಿಯಾಗುತ್ತೆ. ಆದರೆ ಯಾವುದೇ ಒಂದು ಲಗ್ನ ಮುಹೂರ್ತ ಇಡಬೇಕಾದ್ರೆ ಚರ ಲಗ್ನ ಇಡಬಾರ್ದಾಗಿತ್ತು, ಸ್ಥಿರ ಲಗ್ನ ಇಡಬೇಕು, ದ್ವಿಸ್ವಭಾವನೂ ಇಡಬಾರ್ದು. ಆದರೆ ಇವ್ರಿಗೆ ಇಟ್ಟಿರುವಂಥ ಮಕರ ಲಗ್ನ ಅನ್ನೋದೊಂದು ಚರ ಲಗ್ನ, ಅದು ನಾನು ಅಷ್ಟು ಸೂಟಬಲ್ ಆಗಿ ಆ ಲಗ್ನ ಅಷ್ಟು ಒಳ್ಳೆಯದಲ್ಲ. ಯಾಕೆಂದರೆ ಅದು ಚರ ಆಗಿರೋದ್ರಿಂದ ಇವರ ಸರ್ಕಾರ ಯಾವಾಗಲೂ ಸಹ ಅಭದ್ರತೆಯಾಗಿರುತ್ತೆ, ಯಾವಾಗ ಏನಾಗುತ್ತೆ ಅನ್ನೋಂಥದ್ದು ನಂಬಿಕೆ ಇರಲ್ಲ. ಯಾಕೆ ಅಂದರೆ ಇವಾಗ ಎಷ್ಟೋ ಜನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು JDSನಲ್ಲೂ ಸಹ ಅನೇಕರು ನಮಗೆ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ ಅಂತೇಳಿ ಮುಂಬೈಗೆಲ್ಲ ಹೋಗಿ ನಮ್ಮ ರಾಜ್ಯದ ನಾಟಕ ಅನ್ನುವಂಥ ವಿಚಾರ ಇಡೀ ದೇಶವನ್ನೇ ನೋಡುವಂಥ ಪರಿಸ್ಥಿತಿ ಬಂತು. ಯಾಕೆಂದರೆ ಇದು ಅದಕ್ಕೆ ನಾನು ಯಾರೇ ಒಬ್ಬ ಮುಹೂರ್ತವನ್ನು ಕೊಡಬೇಕಾದ್ರೆ ಒಳ್ಳೆಯ ಮುಹೂರ್ತವನ್ನು ಕೊಡಬೇಕು, ಚರ ಲಗ್ನವನ್ನು ಕೊಡಬಾರ್ದಾಗಿತ್ತು. ಸ್ಥಿರವಾದ ಲಗ್ನವನ್ನು ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ, ಇನ್ನೂ ಬೇರೆ ಒಳ್ಳೆ ಲಗ್ನವನ್ನು ಸಹ ಕೊಡ್ಬೋದಾಗಿತ್ತು. ಆದರೂ ಪರವಾಗಿಲ್ಲ. ಆದರೆ ಈಗಿರುವಂತಹ ಮುಹೂರ್ತದ ಆಧಾರದ ಮೇಲೆ ಮತ್ತು ಅವರ ದಶಾಭುಕ್ತಿ, ಅವರ ಜಾತಕದಲ್ಲಿ ದಶಾಭುಕ್ತಿ ಮತ್ತು ಅವರ ಜಾತಕಕ್ಕೆ ಚಂದ್ರನಿಂದ ಅನುರಾಧ ನಕ್ಷತ್ರದಲ್ಲಿ ಇವರು ಜನಿಸಿರೋದ್ರಿಂದ ವೃಷಿಕ ರಾಶಿಗೆ ಗುರುಬಲ, ಈಗಲೂ ಸಹ ಗುರುಬಲ, ಗುರು ವೃಷಿಕ ರಾಶಿಯಲ್ಲೇ ಇದ್ದು ಎರಡನೇ ಮನೆಗೆ ಅಂದರೆ 4/11/2019ರಂದು ಗುರುಗ್ರಹ ವೃಷಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆದಾಗ ಇವರಿಗೆ ಇನ್ನೂ ಹೆಚ್ಚಾದಂತಹ ಗುರುಬಲ ಬಂದು ಇವರ ಅನುಕೂಲಗಳು ಯಡಿಯೂರಪ್ಪನವ್ರಿಗೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರಿಗೆ ಆಗುತ್ತೆ, ಅನುಕೂಲಗಳಾಗುತ್ತೆ. ಆದರೆ ಅವರು ಅವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾದಂಥ ಪರಿಸ್ಥಿತಿಗಳು ಬರುವಂತಹ ಲಕ್ಷಣಗಳಿದೆ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.